ನಮಸ್ಕಾರ ಸ್ನೇಹಿತರೆ, welcome back to my channel. ಇವತ್ತಿನ ಕತೆ ಬಂದು ತಂದೆ ಹಾಗೂ ಮಗನದಾಗಿರುತ್ತೆ. ಒಂದು ದಿನ ತಂದೆ ಒಂದು ಕುದುರೆಯನ್ನ ತೆಗೆದುಕೊಂಡು ಮನೆಗೆ ಬಂದಿರ್ತಾನೆ. ಸೊ ಆ ಒಂದು ಕುದುರೆಯ ಸಂಪೂರ್ಣ ಜವಾಬ್ದಾರಿಯನ್ನ ಮಗನಿಗೆ ವಹಿಸಿರ್ತಾನೆ. ಪ್ರತಿದಿನ ಅದಕ್ಕೆ ಹುಲ್ಲನ್ನು ಹಾಕೋದಾಗಿರ್ಬೋದು, ಅದೇ ರೀತಿಯಾಗಿ ಅದಕ್ಕೆ ನೀರನ್ನು ಕೊಡೋದಾಗಿರ್ಬೋದು, ಅದರ ಸಗಣಿಯನ್ನು ತೆಗೆಯೋದಾಗಿರ್ಬೋದು, ಈ ರೀತಿ ಕೆಲಸಗಳ ಸಂಪೂರ್ಣ ಕೆಲಸವನ್ನ ಮಗನಿಗೆ ವಹಿಸಿರ್ತಾನೆ. ಮಗನು ಕೂಡ ತಂದೆ ಹೇಳಿದ ಹಾಗೆ ಒಪ್ಪಿಕೊಳ್ತಾನೆ. ಆ ಒಂದು ಕುದುರೆಯ ಜವಾಬ್ದಾರಿಯನ್ನ ನಾನೇ ತೆಗೆದುಕೊಳ್ತೀನಿ ಅಪ್ಪ ಅಂತನೂ ಕೂಡ ಒಪ್ಕೊಂಡಿರ್ತಾನೆ. ಅದೇ ರೀತಿಯಾಗಿ ಪ್ರತಿದಿನ ಆ ಕುದುರೆಗೆ ಹುಲ್ಲು ಬೇಕಲ್ಲ, ಸೊ ಹುಲ್ಲಿಗಾಗಿ ಒಂದು ಕಡೆ ಕರೆದುಕೊಂಡು ಹೋಗ್ತಾ ಇದ್ದ. ಇದೇ ರೀತಿಯಾಗಿ ಕರೆದುಕೊಂಡು ಹೋಗ್ತಿರುವಂಥ ಸಂದರ್ಭದಲ್ಲಿ ಒಂದು ದಿನ ಕುದುರೆ ಹುಲ್ಲನ್ನ ಮೇಯ್ತಾ ಮೇಯ್ತಾ ಎಲ್ಲೋ ಒಂದ್ ಕಡೆ ಹೋಗ್ಬಿಡುತ್ತೆ. ಮಗನು ಕೂಡ ಯಾವುದೋ ಒಂದು ಮರದ ಕೆಳಗೆ ಮಲಗಿದ್ದ. ಮಲಗಿ ಎದ್ದ ತಕ್ಷಣ ನೋಡಿದ್ರೆ ಆ ಒಂದು ಕುದುರೆ ಅಲ್ಲಿ ಇರೋದೇ ಇಲ್ಲ. ರಾತ್ರಿ ಆಗುವ ತನಕ ಆ ಕುದುರೆಗಾಗಿ ಹುಡುಕ್ತಾನೆ ಇರ್ತಾನೆ. ಅವನು ಎಲ್ಲೆಲ್ಲಿ ಕರೆದುಕೊಂಡು ಹೋಗ್ತಿದ್ದ ಎಲ್ಲ ಜಾಗವನ್ನು ಹುಡುಕಿ ನೋಡಿದ್ರು ಆ ಕುದುರೆ ಸಿಕ್ಕೋದೇ ಇಲ್ಲ. ಅದೇ ರೀತಿಯಾಗಿ ಕುದುರೆ ಎಲ್ಲಾದ್ರೂ ಮನೆಗೆ ಹೋಗಿರ್ಬೋದೇನೋ ಅಂತ ಹೇಳಿ ಮನೆಗೂ ಕೂಡ ಬಂದು ನೋಡ್ತಾನೆ. ಮನೆಗೂ ಕೂಡ ಆ ಕುದುರೆ ಬಂದಿರೋದಿಲ್ಲ. ಭಯದಿಂದ ಅಪ್ಪನ ಬಳಿ ಬಂದು ಕೂತ್ಕೊಳ್ತಾನೆ. ಅಪ್ಪ, ಕುದುರೆ ಕಾಣ್ತಾ ಇಲ್ಲ, ನಾನು ಕುದುರೆ ಮೇಯಲು ಕರ್ಕೊಂಡು ಹೋಗಿದ್ದೆ, ಆದರೆ ಕುದುರೆ ಮೇಯ್ತಾ ಮೇಯ್ತಾ ಎಲ್ಲಿ ಹೋಯ್ತಂತಾನೆ ಗೊತ್ತಿಲ್ಲ, ನನಗೆ ಭಯ ಆಗ್ತಾ ಇದೆ ಅಂತೇಳಿ ಹೇಳ್ತಾನೆ. ಆಗ ಅಪ್ಪ ಹೇಳ್ತಾನೆ, ಕುದುರೆ ಸಿಕ್ಕೇ ಸಿಗುತ್ತೆ, ತಲೆ ಕೆಡ್ಸ್ಕೊಳ್ಬೇಡ, ಆಗೋದೆಲ್ಲ ಒಳ್ಳೇದಕ್ಕೆ ಅಂತ ಹೇಳ್ತಾನೆ. ಮಗನಿಗೆ ಕೂಡ ಸ್ವಲ್ಪ ಭಯ ರಿಲೀಫ್ ಆಗುತ್ತೆ, ಅಪ್ಪ ಬೈಲಿಲ್ಲಲ್ಲ ಅಂತ ಹೇಳಿ ಖುಷಿನೂ ಆಗುತ್ತೆ. ಅದೇ ರೀತಿಯಾಗಿ ಊರಿನ ಜನ ಕೂಡ ಬಂದು ಕೇಳ್ತಾರೆ, ಕುದುರೆ ಎಲ್ಲಿ ಹೋಯ್ತು, ಕುದುರೆ ಈಗಾಗಲೇ ಇತ್ತಲ್ಲ ನಿಮ್ಮ ಮನೇಲಿ, ಎಲ್ಲಿ ಹೋಯ್ತು ಅಂತ ಕೇಳ್ತಾರೆ. ಆಗ ಮಗ ಹೇಳ್ತಾನೆ, ಕುದುರೆ ಈ ರೀತಿಯಾಗಿ ನಾನು ಮೇಯಲು ಕರ್ಕೊಂಡು ಹೋಗಿದ್ದೆ, ಆದರೆ ಆ ಒಂದು ಸಂದರ್ಭದಲ್ಲಿ ಕುದುರೆ ಮೇಯ್ತಾ ಮೇಯ್ತಾ ಎಲ್ಲಿ ಹೋಯ್ತಂತಾನೆ ಗೊತ್ತಿಲ್ಲ ಅಂತ ಹೇಳಿ ಹೇಳ್ತಾನೆ. ಅದಕ್ಕೆ ಆ ಜನಗಳು ಹೇಳ್ತಾರೆ, ಇನ್ನೂ ಕುದುರೆ ಸಿಗೋದೇ ಡೌಟು, ಅದು ಎಲ್ಲಾದರೂ ಬೇರೆ ಊರಿಗೆ ಹೋಗಿರ್ಬೋದು ಅಂತ ಹೇಳ್ತಾರೆ. ಆದರೆ ಆ ಒಂದು ಮಗ ಹೇಳ್ತಾನೆ, ಆಗೋದೆಲ್ಲ ಒಳ್ಳೇದಕ್ಕೆ ಅಂತ ಹೇಳ್ತಾನೆ. ಇದನ್ನ ಕೇಳಿದ ಜನರಿಗೆ ಇವನಿಗೆಲ್ಲ ಒಂದು ಕಡೆ ಮೆಂಟ್ಲಾಗಿರಬೇಕು, ಆಗೋದೆಲ್ಲ ಒಳ್ಳೇದಕ್ಕೆ ಅಂತ ಹೇಳ್ತಾ ಇದ್ದಾನೆ ಅಂತ ಅವರು ಅಲ್ಲಿಂದ ಎದ್ದು ಹೋಗ್ತಾರೆ. ಇದೇ ರೀತಿಯಾಗಿ ಕಾಲ ಕಳೆದಂತೆ ಕುದುರೆಗಳು ನಾಲ್ಕೈದು ಬಂದು ಮನೆ ಮುಂದೆ ನಿಂತ್ಕೊಳ್ಳುತ್ತೆ. ಅಪ್ಪ ಹಾಗೆ ಮಗನಿಗೆ ಆಶ್ಚರ್ಯವಾಗುತ್ತೆ. ಅದರಲ್ಲಿ ಇವರ ಒಂದು ಕಳೆದು ಹೋದಂಥ ಕುದುರೆ ಕೂಡ ಇರುತ್ತೆ. ಈ ಒಂದು ಕುದುರೆ ಮನೆಯಲ್ಲಿತ್ತಂಥ ಕುದುರೆ ಮುಂಚೆ ಇತ್ತಲ್ಲ, ಆ ಕುದುರೆ ನಾಲ್ಕು ಕುದುರೆಯನ್ನ ಕರ್ಕೊಂಡು ಬಂದಿತ್ತು. ಆಗ ಅಪ್ಪ ಮಗನಿಗೆ ಖುಷಿಯಾಗುತ್ತೆ, ನೋಡಿದೆ ಮಗನೇ, ಆಗೋದೆಲ್ಲ ಒಳ್ಳೇದಕ್ಕೆ, ಆ ಕುದುರೆ ಹೋಗಿ ಇನ್ನೂ ನಾಲ್ಕು ಕುದುರೆನ ನಮ್ಮ ಮನೆ ಹತ್ರ ಕರ್ಕೊಂಡು ಬಂದಿದೆ ಅಂತ ಹೇಳಿ ಖುಷಿಯಾಗುತ್ತೆ. ಅದೇ ರೀತಿಯಾಗಿ ಊರಿನ ಜನ ಕೂಡ ಬಂದು ಕೇಳ್ತಾರೆ, ಈ ಒಂದು ಕುದುರೆ ನಿಮ್ಮದೇ ಅಲ್ವಾ, ಈ ಎಲ್ಲ ಕುದುರೆಗಳನ್ನ ಕರ್ಕೊಂಡು ಬಂದಿದ್ದಿಲ್ಲ ಅಂತ ಹೇಳಿದ್ರೆ, ಆಗ ಅವರ ಅಪ್ಪ ಹೇಳ್ತಾರೆ, ಆಗೋದೆಲ್ಲ ಒಳ್ಳೇದಕ್ಕೆ ಅಂತ.
ಅದೇ ರೀತಿಯಾಗಿ ಆ ಒಂದು ಹುಡುಗ ಕಾಲ ಕಳೆದಂತೆ ಆ ಕುದುರೆ ಮೇಲೆ ಸವಾರಿ ಮಾಡ್ತಾ ಪ್ರಾಕ್ಟೀಸ್ ಮಾಡ್ತಾ ಇರ್ತಾನೆ. ಯಾವ ರೀತಿಯಾಗಿ ಸವಾರಿ ಮಾಡೋದು ಅಂತ ಪ್ರಾಕ್ಟೀಸ್ನ ಮಾಡ್ತಾ ಇರ್ತಾನೆ. ಪ್ರಾಕ್ಟೀಸ್ನ ಮಾಡ್ತಾ ಮಾಡ್ತಾ ಕುದುರೆ ಓವರ್ ಸ್ಪೀಡಲ್ಲಿ ಓಡೋದಕ್ಕೆ ಶುರುವಾಗುತ್ತೆ. ಓಡ್ತಾ ಓಡ್ತಾ ಕುದುರೆ ಆ ಹುಡುಗ ಬೀಳಿಸುವ ರೇಂಜಿಗೆ ಓಡುತ್ತೆ. ಆ ಹುಡುಗ ಕೆಳಗೆ ಬಿದ್ದು ಅವನ ಕಾಲು ಮುರಿದು ಹೋಗುತ್ತೆ. ಆಗ ಅವನ ಅಪ್ಪ ಆ ಒಂದು ಮಗ ಬಿದ್ದಂಥ ಜಾಗಕ್ಕೆ ಬಂದು ಮಗನನ್ನ ಎತ್ಕೊಂಡು ಮನೆಗೆ ಹೋಗ್ತಾರೆ. ಆಗ ಊರಿನ ಜನಗಳು ಬಂದು ಕೇಳ್ತಾರೆ, ನೋಡಿದೆ ಆ ಕುದುರೆ ಮೇಲೆ ಹತ್ತಿ ನಿನ್ನ ಮಗ ಕಾಲು ಮುರ್ಕೊಂಡಿದ್ದಾನೆ, ಏನಕ್ಕೆ ಕುದುರೆ ಹತ್ತಬೇಕಿತ್ತು, ಏನಕ್ಕೆ ಅದರ ರೇಸ್ ಮಾಡಬೇಕಿತ್ತು, ಏನಕ್ಕೆ ಅದರ ಸವಾರಿ ಮಾಡಬೇಕಿತ್ತು ಅಂತ ಕೇಳ್ತಾರೆ. ಆಗ ಅಪ್ಪ ಒಂದೇ ಉತ್ತರ ಕೊಡ್ತಾರೆ, ಆಗೋದೆಲ್ಲ ಒಳ್ಳೆಯದಕ್ಕೆ ಅಂತ. ಆಗ ಊರಿನ ಜನರಿಗೆ ಮತ್ತೆ ಬೇಜಾರಾಗುತ್ತೆ, ಈ ಅಪ್ಪನೂ ಕೂಡ ಈ ರೀತಿ ಹೇಳ್ತಾನಲ್ಲ ಆಗೋದೆಲ್ಲ ಒಳ್ಳೇದಕ್ಕೆ ಅಂತ. ಇವರಿಬ್ಬರಿಗೂ ತಿಕ್ಕಲು ಹಿಡಿದಿದೆ, ಮಗ ಹಾಗೆ ಅಪ್ಪ ಇಬ್ಬರಿಗೂ ಕೂಡ ಮೆಂಟ್ಲಾಗಿದ್ದಾರೆ ಅಂತ ಹೇಳಿ ಅವರವರೇ ಮಾತಾಡ್ಕೊಳ್ತಾ ಆ ಮನೆಯಿಂದ ಎದ್ದು ಹೊರಗಡೆ ಹೋಗ್ತಾರೆ. ಇದೇ ರೀತಿಯಾಗಿ ಕಾಲ ಕಳೆದಂತೆ ಒಂದು ದಿನ ರಾಜ ಇವರ ಊರಿಗೆ ಬರ್ತಾನೆ. ಆಗ ರಾಜ ಹೇಳ್ತಾನೆ, ಎಲ್ಲರನ್ನೂ ಕರೆಸ್ತಾನೆ, ಆ ಊರಲ್ಲಿರುವಂಥ ಪ್ರತಿಯೊಬ್ಬರನ್ನು ಕೂಡ ಕರೀರಿ ಅಂತ ಕರೆಸ್ತಾರೆ. ಆಗ ಊರಿನ ಸಿಬ್ಬಂದಿ ಎಲ್ಲರೂ ಕೂಡ ಬರ್ತಾರೆ. ರಾಜ ಕುದುರೆ ಮೇಲೆ ಕೂತ್ಕೊಂಡು ಹೇಳ್ತಾನೆ, ನಮ್ಮ ಮೇಲೆ ಪಕ್ಕದ ರಾಜ್ಯದವರು ಈಗಾಗಲೇ ಯುದ್ಧವನ್ನು ಮಾಡೋದಕ್ಕೆ ಮುಂದಾಗಿದ್ದಾರೆ, ಹಾಗಾಗಿ ನಮ್ಮಲ್ಲಿ ಸೈನಿಕರ ಕೊರತೆ ಇದೆ, ನಿಮ್ಮಲ್ಲಿರುವಂಥ ಹುಡುಗರನ್ನ ನೀವು ಕಳಿಸಿಕೊಡ್ಬೇಕು, ನಿಮ್ಮ ಮಕ್ಕಳನ್ನ ನೀವು ನಮ್ಮ ಜೊತೆ ಕಳಿಸಿಕೊಡ್ಬೇಕು ಅಂತ ಹೇಳ್ತಾನೆ. ಅದೇ ರೀತಿಯಾಗಿ ಸೈನಿಕರು ಕೂಡ ಎಲ್ಲ ಮಕ್ಕಳನ್ನ ಕರೆದುಕೊಂಡು ಹೋಗಲು ಎಲ್ಲ ಮಕ್ಕಳನ್ನ ತನಿಖೆ ಮಾಡೋದಕ್ಕೆ ಶುರು ಮಾಡ್ತಾರೆ. ಇವನಿಗೆ ಕಾಲು ಸರಿ ಇದೆಯಾ, ಇವನಿಗೆ ಕೈ ಸರಿ ಇದೆಯಾ, ಈ ರೀತಿಯಾಗಿ ಪ್ರತಿಯೊಂದು ಪಾರ್ಟ್ಸನ್ನು ಕೂಡ ಚೆಕ್ ಮಾಡೋದಕ್ಕೆ ಶುರು ಮಾಡ್ತಾರೆ. ಎಲ್ಲ ಮಕ್ಕಳು ಸೆಲೆಕ್ಟ್ ಆಗುತ್ತೆ, ಆದರೆ ಈ ಕುದುರೆಯಿಂದ ಬಿದ್ದಿರುವಂಥ ಹುಡುಗನನ್ನು ಮಾತ್ರ ಸೆಲೆಕ್ಟ್ ಮಾಡೋದಿಲ್ಲ. ಯಾಕಂತ ಹೇಳಿದ್ರೆ ಇವನಿಗೆ ಕಾಲು ಆಲ್ರೆಡಿ ಫ್ರ್ಯಾಕ್ಚರ್ ಆಗಿದೆ, ಕಾಲು ಮುರಿದು ಹೋಗಿದೆ. ಹಾಗಿರುವಂಥ ಸಂದರ್ಭದಲ್ಲಿ ಇವನನ್ನು ಯುದ್ಧಕ್ಕೆ ಕರ್ಕೊಂಡೋಗಿ ಯಾವುದೇ ರೀತಿಯಾದಂಥ ಪ್ರಯೋಜನ ಇಲ್ಲ, ಎಲ್ಲ ಮಕ್ಕಳನ್ನು ಕರೆದುಕೊಂಡು ಹೋಗೋಣ, ಯುದ್ಧದ ತರಬೇತಿಯನ್ನು ಇವರಿಗೆ ಕೊಡೋಣ ಅಂತ ಹೇಳಿ ಸೈನಿಕರು ಎಲ್ಲ ಮಕ್ಕಳನ್ನು ಕರೆದುಕೊಂಡು ಹೋಗ್ತಾರೆ. ಆಗ ಊರಿನ ಸಿಬ್ಬಂದಿ ಎಲ್ಲರೂ ಕೂಡ ಆ ಒಂದು ಕಾಲು ಮುರಿದಿರುವಂಥ ಮಗನ ತಂದೆಯ ಬಳಿ ಬಂದು ಕುಳಿತುಕೊಳ್ತಾರೆ. ನಿನ್ನ ಮಗ ನೋಡು ಈಗ ಬದುಕಿ ಉಳಿದಿದ್ದಾನೆ, ನಮ್ಮ ಮಕ್ಕಳು ಆ ಒಂದು ಯುದ್ಧದಲ್ಲಿ ಬದುಕಲೂಬೋದು ಸಾಯ್ಲೂಬೋದು, ಆದರೆ ಅದ್ರ ಬಗ್ಗೆ ನಮಗೆ ಯಾವುದೇ ರೀತಿಯಾದಂಥ ಮಾಹಿತಿ ಕೂಡ ಸಿಗೋದಿಲ್ಲ. ಸದ್ಯಕ್ಕೆ ನಮ್ಮೂರಿನಲ್ಲಿರುವಂಥ ಜನರಲ್ಲಿ ನೀನೇ ಒಬ್ಬ ಪುಣ್ಯವಂತ, ನಾವು ಮಕ್ಕಳನ್ನ ಕಳ್ಕೊಳ್ಳೋದಕ್ಕೆ ಹೊರಟಿದ್ದೀವಿ, ಆದರೆ ನೀನು ಎಲ್ಲಿ ತನಕ ಜೀವಂತ ಇರ್ತೀಯೋ ಅಲ್ಲಿ ತನಕ ನಿನ್ನ ಮಗನನ್ನ ನಿನ್ನ ಕಣ್ತುಂಬ ನೋಡ್ಕೊಳ್ಬೋದು ಅಂತ ಹೇಳ್ತಾರೆ. ಆಗ ಆ ಒಂದು ವ್ಯಕ್ತಿ ಹೇಳ್ತಾನೆ, ಆಗೋದೆಲ್ಲ ಒಳ್ಳೇದಕ್ಕೆ ಅಂತ. ಸ್ನೇಹಿತರೆ, ಈ ಒಂದು ಕಥೆಯ ಸಂದೇಶ ಏನಂತ ಹೇಳಿದ್ರೆ, ಆಗೋದೆಲ್ಲ ಒಳ್ಳೇದಕ್ಕೆ, ಯಾವುದು ಕೂಡ ನಿಮ್ಮ ಕೆಟ್ಟದಕ್ಕಂತೂ ಆಗೋದಿಲ್ಲ. ಯಾವುದೋ ಒಂದು ಸಣ್ಣ ಪುಟ್ಟ ಆಕ್ಸಿಡೆಂಟ್ ಆಗ್ಬೋದು, ಅಥವಾ ನಿಮಗೆ ಹುಷಾರಿಲ್ಲದೆ ಇರ್ಬೋದು, ಅಥವಾ ನಿಮ್ಮ ಒಂದು ಕೆಲಸ ಹೋಗ್ಬೋದು, ಅಥವಾ ಯಾವುದೇ ರೀತಿಯಾದಂಥ ಸಮಸ್ಯೆಗಳು ಆದರೂ ಕೂಡ ಆಗೋದೆಲ್ಲ ಒಳ್ಳೇದಕ್ಕೆ ಅಂತ ನಿಮ್ಮ ಮೈಂಡಲ್ಲಿ ಇದೆ ಅಂತ ಹೇಳಿದ್ರೆ ನಿಮಗೆ ಯಾರೂ ಕೂಡ ಟಚ್ ಮಾಡಲು ಸಾಧ್ಯ ಇಲ್ಲ ಸ್ನೇಹಿತರೆ. ಎಲ್ಲದೂ ಕೂಡ ಅಷ್ಟೇನೆ, ಆಗೋದೆಲ್ಲ ಒಳ್ಳೇದಕ್ಕೇನೆ. ನಿಮಗೆ ಯಾವುದೇ ರೀತಿಯಾದಂಥ ಒಂದು ಅಪಘಾತ ಆದರೂ ಕೂಡ ನೀವು ಅಂದ್ಕೊಳ್ಬೇಕು, ಆಗೋದೆಲ್ಲ ಒಳ್ಳೇದಕ್ಕೆ, ಇದು ಸಣ್ಣ ಪ್ರಮಾಣದಲ್ಲಿ ಆಗಿದೆ ಅಷ್ಟೇನೆ, ಇದು ದೊಡ್ಡ ಪ್ರಮಾಣದಲ್ಲಿ ಆಗಬೇಕಾಗಿತ್ತೇನೋ, ಅದು ಸಣ್ಣ ಪ್ರಮಾಣದಲ್ಲಿ ಆಗಿದೆ ಅಷ್ಟೇನೆ ಅಂತ ಅಂದ್ಕೊಳ್ಬೇಕು ಸ್ನೇಹಿತರೆ. ಅಯ್ಯೋ ಮುಗ್ದೇ ಹೋಯ್ತು ನನ್ನ ಜೀವನ, ಇಷ್ಟೇ ನನ್ನ ಜೀವನ ಅಂಥೇಳಿ ನೀವು ಎಲ್ಲಿ ತನಕ ಗೋಗರಿತಾ ಇರ್ತೀರೋ, ಎಲ್ಲಿ ತನಕ ನೀವು ಅಳ್ತಾ ಇರ್ತೀರೋ ಅಲ್ಲಿ ತನಕ ನಿಮಗೆ ನೆಮ್ಮದಿ ಸಿಗೋದಿಲ್ಲ. ಇವತ್ತು ಬೆಟರ್ ಇಲ್ಲ ಅಂತ ಹೇಳಿದ್ರೆ ನಾಳೆ ನಿಮ್ಮ ಬೆಟರ್ ಲೈಫ್ ಸಿಕ್ಕೇ ಸಿಗುತ್ತೆ ಸ್ನೇಹಿತರೆ. ಅಲ್ಲಿ ತನಕ ತಾಳ್ಮೆಯಿಂದ ಕಾಯಬೇಕು. ದೇವರು ಪ್ರತಿ ಒಬ್ರಿಗೂ ಕೂಡ ಎಲ್ಲದನ್ನೂ ಕೊಟ್ಟಿರ್ತಾನೆ. ಆದರೆ ಆ ವ್ಯಕ್ತಿಗೆ ಬೇಗ ಸಿಕ್ಕಿದೆ, ನಮಗಿನ್ನೂ ಸಿಕ್ಕಿಲ್ಲ ಅಂತ ಹೇಳಿ ಕೊರಗ್ತಾ ಕೂರೋ ಬದಲು ನೀವು ನಿಮ್ಮ ಪ್ರಯತ್ನನ ಪಡ್ತಾ ಇದ್ರೆ ನಿಮಗೂ ಮುಂದೊಂದಿನ ಒಳ್ಳೆ ಕಾಲ ಬಂದೇ ಬರುತ್ತೆ ಸ್ನೇಹಿತರೆ. ಹಾಗಾಗಿ ಇವತ್ತಿಗೆ ಯಾವುದೇ ರೀತಿಯಾದಂಥ ಸಮಸ್ಯೆ ಬಂದರೂ ಕೂಡ ಅದನ್ನು ನಿಭಾಯಿಸುವಂಥ ಛಲ ನಿಮ್ಮಲ್ಲಿರಬೇಕು, ಹಾಗೆ ತಾಳ್ಮೆ ನಿಮ್ಮಲ್ಲಿರಬೇಕು. ಆಗೋದೆಲ್ಲದೂ ಕೂಡ ದೇವರ ಇಚ್ಛೆ ಆಗಿರುತ್ತೆ. ನೀವು ಅಂದ್ಕೊಂಡಿದ್ದನ್ನು ಯಾವುದೂ ಕೂಡ ಆಗಬಾರ್ದು ಅಂತ ಹೇಳಿದ್ರೆ ಅದು ಸಾಧ್ಯವೇ ಇಲ್ಲ ಸ್ನೇಹಿತರೆ. ಹಾಗಾಗಿ ಚಿಂತೆ ಮಾಡೋದನ್ನ ಬಿಡಿ. ಈ ಗಳಿಗೆ ಇದೇ ರೀತಿಯಾಗಿರೋದಿಲ್ಲ ಸ್ನೇಹಿತರೆ, ನಾಳೆ ನಾಡಿದ್ರಲ್ಲಿ ಬದಲಾಗುವ ಚಾನ್ಸಸ್ಸು ಕೂಡ ಇರುತ್ತೆ. ಹಾಗಾಗಿ ಈ ಸಮಯ ಕಳೆದು ಹೋಗುತ್ತೆ, ಇದು ಖಂಡಿತವಾಗ್ಲೂ ಇದ್ದೇ ಇರೋದಿಲ್ಲ. ಒಳ್ಳೆಯ ಸಮಯ ಕೂಡ ಬಂದೇ ಬರುತ್ತೆ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅನ್ಸಿದ್ರೆ ದಯವಿಟ್ಟು ನನ್ನ ಚಾನಲ್ನ Subscribe ಮಾಡಿ, support ಮಾಡಿ, ಈ ವಿಡಿಯೋನ ಲೈಕ್ ಮಾಡಿ, ಜೊತೆಗೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. Thank you, bye bye, take care.